ತಿರುಗುವೆ ಹದನಗೆಟ್ಟುದೇ ಶಾಸ್ತ್ರ ತಿರುಗುವೆ.
ಬಂದ್ ಮಾಡಿದ್ರ ಚಾರ್ಜ್ ಹೋಗ್ತೇನೆ. ಒಂದು ಪರ್ಸೆಂಟಿಗೆ ಬಂದದ್ದು. ಬಂದಾವು. ಮೂರುವರೆ ತಾಸು ಕಂಟಿನ್ಯೂ ಆಡೋದು.
ಮದುವ ಬೇಡನ ವೃದ್ಧನಾದೆನು, ಮದುವೆ ಬೇಡನ ವೃದ್ಧನಾದೆನು, ನಾ ವೃದ್ಧನಾದೆನು, ನಾ ವೃದ್ಧನಾದೆನು. ಮದನ ಕೇಳಿಗೆ ಒದಗಲಾರೆನು, ಮದನ ಕೇಳಿಗೆ ಒದಗಲಾರೆನು. ತರುಣಿ ಮೋಗ ಯಾಕೀಗ ಎನ್ನೋಳು, ತಿರುಗನಿನ್ನತಿ ತಿರುಗ ಜಗದೋಳು, ತಿರುಗನಿನ್ನತಿ ತಿರುಗ ಜಗದೋಳು.
ಈಗ
ನೀನೇ ಕಲಿಸಿದ ಜಾಣ ನುಡಿಗಳು ಅನೇಕವಿರ್ಪುದು ಅಂತಿರಲಿ ನಿಜಗಳ, ಅನೇಕ ಇರ್ಪುದು ಅಂತಿರಲಿ ನಿಜಗಳ. ಕಾಣಿದೈ ಬಹು ಭಾಗ್ಯ ಉಣಿಸಿದೆ, ಕಾಣಿದೈ ಬಹು ಭಾಗ್ಯ ಉಣಿಸಿದೆ. ಏನು ದೃಢವೋ ಕಲ್ಮನಕ್ಕೆ ಮೆಚ್ಚಿದೆ, ಏನು ದೃಢವೋ ಕಲ್ಮನಕ್ಕೆ ಮೆಚ್ಚಿದೆ. ನೀನೆ ಕಲಿಸಿದ ಜಾಣ ನುಡಿಗಳು.
ಸ್ವಾಮಿ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ಹಲವಾರು ಪ್ರಶ್ನೆಗಳನ್ನು ಕೇಳಿದೆ. ಮೊದಲೇ ಅರ್ಧಕ್ಕಿಂತ ಹೆಚ್ಚು ಭಾಗ ನಿಮ್ಮನ್ನು ಅರ್ಥ ಮಾಡಿಕೊಂಡು ಬಂದೇ ನಾನು ಕೇಳಿದೆ. ನಿಮ್ಮನ್ನು ಇಲ್ಲಿಗೆ ಕರೆಸುವುದಕ್ಕೆ ಬೇಕಾಗಿ ಮಾಡಿದ ನಾಟಕವೇ ವಿನಃ ಇನ್ನೊಬ್ಬನ ಕೈ ಹಿಡಿಯುವುದಕ್ಕಲ್ಲ ಸ್ವಾಮಿ. ಆದ್ದರಿಂದ ನೋಡಿ, ನನ್ನನ್ನು ನನ್ನನ್ನು ಕೈ ಹಿಡಿದು ಉದ್ಧರಿಸಿ. ನಿಜವಾಗಿ ಪತಿವ್ರತಾ ಧರ್ಮವನ್ನು ಆಚರಿಸುವಂತಹ ಹೆಣ್ಣಿಗೆ ಕೆಲವೊಂದಿಷ್ಟು ಸತ್ಯ ಘಟನೆಗಳು ಏನು ಎನ್ನುವುದು ಅರ್ಥ ಆಗಿ ಹೋಗ್ತದೆ ಸ್ವಾಮಿ. ಅಪ್ಪಿ ತಪ್ಪಿಯೂ ಧರ್ಮವನ್ನು ಬಿಟ್ಟ ಹೆಣ್ಣಲ್ಲ ನಾನು. ಆದುದರಿಂದಲೇ ನಿಮ್ಮನ್ನು ನೋಡಿದಾಗಲೇ ನಿಮ್ಮೊಳಗೊಂದು ಶಕ್ತಿ ಇದೆ, ಈ ವ್ಯಕ್ತಿ ನನ್ನ ಪತಿಯೇ ಅಂತ ತಿಳಿದು ಬಂದು ಕಾಲಿಗೆರಗಿದ್ದೆ. ಆದರೂ ನನ್ನನ್ನು ಮನ್ನಿಸುವುದಿಲ್ಲ, ನನ್ನ ಕೈ ಬಿಡ್ತೀರಿ ಅಂತಾದ್ರೆ ಇನ್ನು ನನ್ನ ಬದುಕಿಗೆ ಯಾವ ಅರ್ಥ ಇದೆ ಸ್ವಾಮಿ, ಯಾವ ಅರ್ಥ ಇದೆ ಹೇಳಿ? ಪತಿಗೆ ಸಲ್ಲದ ಸತಿಯ ಬದುಕು ಅದು ಬದುಕಲ್ಲ ಸ್ವಾಮಿ, ಬದುಕಲ್ಲ. ಆದ್ದರಿಂದ ಒಂದು ಕೆಲಸ ಮಾಡ್ತೇನೆ, ನಿಮ್ಮ ಕಣ್ಣ ಮುಂಗಡಿಯಲ್ಲಿ ಸತ್ತು ಮುತ್ತೈದೆಯಾಗಿ ಸತ್ತು ಸ್ವರ್ಗವನ್ನು ಸೇರ್ತೇನೆ.
ನಾರಿಯಾಡಿದ ನುಡಿಯ ಕೇಳುತ್ತಲೇ
ದಮಯಂತಿ,
ಸ್ವಾಮಿ,
ಯಾಕೆ ಮುಖವನ್ನು ನಾನು ತೋರಿಸಲಿಲ್ಲ?
ಯಾಕೆ
ನಿನಗೆ ಮುಖವನ್ನು ಕೊಟ್ಟು ಮಾತನಾಡುವುದಕ್ಕೆ ನೈತಿಕ ಬಲ ನನ್ನಲ್ಲಿರಲಿಲ್ಲ.
ಅಂದರೆ?
ವ್ಯಕ್ತಿ ಇರುವರು ಮುಖಾಮುಖಿಯಾದಾಗ ಕಣ್ಣಿಗೆ ಕಣ್ಣು ಕೊಟ್ಟು ಮುಖಕ್ಕೆ ಮುಖ ಕೊಟ್ಟು ಮಾತನಾಡ್ತಾರೆ ಅಂತಾದರೆ ಅಂಥವರನ್ನು ನಂಬಬೇಕು, ನಂಬಬಹುದು.
ಹ್ಮ್ ಹ್ಮ್ ಹಾ,
ಮುಖ ಕೊಟ್ಟು ಯಾರು ಮಾತಾಡುವುದಿಲ್ವೋ ಅವರಿಗೆ ನೈತಿಕ ಬಲ ಇಲ್ಲ ಅಂತ ಅರ್ಥ. ನಿನಗೆ ನಾನು ಯಾಕೆ ಮುಖ ಕೊಡಲಿಲ್ಲ?
ಯಾಕೆ?
ಕುರೂಪಿ ಆಗಿದ್ದೇನೆ ಎಂಬ ಅಂಜಿಕೆ ಅಲ್ಲವೇ ಅಲ್ಲ.
ಮತ್ತೆ
ಮುಖ ಕೊಟ್ಟು ಮಾತನಾಡುವುದಕ್ಕೆ ನನಗೆ ನೈತಿಕ ಬಲವೇ ಇಲ್ಲ.
ಎಲ್ಲಿ ತಪ್ಪಿದ್ರಿ ಸ್ವಾಮಿ?
ಎಲ್ಲವನ್ನು ಕಳೆದುಕೊಂಡರೂ ಕಾಯೇನ ವಾಚ ಮನಸ ತ್ರಿಕರಣ ಶುದ್ಧಿಯಿಂದ ನನ್ನನ್ನು ಒಪ್ಪಿ ವಿವಾಹವಾದಂಥ ನೀನು ಮಕ್ಕಳನ್ನ ತವರು ಮನೆಗೆ ಕಳುಹಿಕೊಟ್ಟು ನನ್ನನ್ನು ನೆರಳಿನಂತೆ ಅನುಸರಿಸಿ ಕಾಡಿಗೆ ಬಂದವಳು.
ಹ್ಮ್ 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 ಹೌದು.
ಎಷ್ಟು ಮುಗ್ಧವಾದಂತಹ ಭಾವ, ಎಷ್ಟು ಶುದ್ಧವಾದಂತಹ ಆಚಾರ ವಿಚಾರ.
ಹ್ಮ್ ಹ್ಮ್
ಒಂದು ಸಂದರ್ಭದಲ್ಲಿ ಕಾಡಿನಲ್ಲಿ ನನ್ನ ತೊಡೆಯ ಮೇಲೆ ತಲೆಯಿಟ್ಟು ಕಲ್ಲು ಮುಳ್ಳುಗಳ ಮೇಲೆ ನಿಶ್ಚಿಂತೆಯಿಂದ ಮಲಗಿ ನಿದ್ರೆ ಮಾಡ್ತಾ ಇದ್ದವಳು.
ಹ್ಮ್ ಹೌದು.
ನನ್ನ ಮೇಲೆ ಎಷ್ಟು ಭರವಸೆ, ಎಷ್ಟು ವಿಶ್ವಾಸ.
ಹ್ಮ್
ಯಾವ ಕಾಲಕ್ಕೂ ಎಂತಹ ಕಷ್ಟ ಸ್ಥಿತಿಯಲ್ಲಿಯೂ ತನ್ನ ಪತಿ ತನ್ನ ಕೈ ಬಿಡಲಾರ.
ಹ್ಮ್ ಹೌದು, ಅದೇ ಭರವಸೆ.
ಅಲ್ಲೇ ಅಲ್ಲೇ ನಾನು ತಪ್ಪಿದ್ನು ಎನ್ನುವಂತಹ ಸಂದೇಹ ನನ್ನನ್ನು ಕಾಡ್ತಾ ಇದೆ.
ಹ್ಮ್ ಹ್ಮ್
ನಾನು ನಿನಗೆ ವಂಚನೆ ಮಾಡಿದನು ಎನ್ನುವಂತಹ ಅಂಜಿಕೆ ನನ್ನನ್ನು ಕಾಡ್ತಾ ಇದೆ. ಅದೇ ನೈತಿಕ ಬಲ ಇಲ್ಲ ಅಂತ ಹೇಳಿದ್ದು.
ಕಾಡಿನಲ್ಲಿ
ಸಾರಿ ಸಾರಿ ಹೇಳಿದೆ.
ಹ್ಮ್
ಪಾಪ ಮಕ್ಕಳು ತವರು ಮನೆಯನ್ನು ಸೇರಿಕೊಂಡಿದ್ದಾರೆ.
ಹ್ಮ್
ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ ಅಂತ ಕೇಳಿದ್ರೆ ಅಜ್ಜ ಅಜ್ಜಿಯರಿಗೆ ಎಷ್ಟು ಉತ್ತರ ಕೊಡುವುದು ಕಷ್ಟ ಆದೀತು.
ಹ್ಮ್ ಹ್ಮ್
ಹೋಗು ತವರು ಮನೆಗೆ ಅಂತ ಹೇಳಿದ್ರೆ ನೀನು ಹಠ ಬಿಡಲಿಲ್ಲ.
ಹೌದು.
ನಿಮ್ಮ ನನ್ನ ಊಹೆ, ನನ್ನ ತರ್ಕ ಸುಳ್ಳಾಗಲಿಲ್ಲ.
ಹ್ಮ್ ಹ್ಮ್
ತವರು ಮನೆಯನ್ನು ಸೇರಿಕೊಂಡೆ. ಕಷ್ಟ ಆಗಿರಬಹುದು, ಆದರೂ ತವರು ಮನೆಯನ್ನು ಸೇರಿಕೊಂಡೆ.
ಹ್ಮ್ ಹೌದು.
ಒಂದು ದೃಷ್ಟಿಯಲ್ಲಿ ಅನುಕೂಲವಾಯಿತು.
ಹ್ಮ್
ಆ ಮಕ್ಕಳಿಗೆ ನೀನು ತಾಯಿ ಸಿಕ್ಕಿದಂತಾಯಿತು.
ಹ್ಮ್
ನಿನ್ನಲ್ಲಿ ಅಪ್ಪ ಎಲ್ಲಿ ಅಂತ ಅವರು ಕೇಳಿರಬಹುದು, ಉತ್ತರವನ್ನು ಜಾಣ್ಮೆಯಿಂದಲೇ ನೀನು ಕೊಟ್ಟಿರಬಹುದು.
ಕೇಳಿದ್ದಾರೆ, ಕೊಟ್ಟಿದ್ದೇನೆ.
ಆದರೆ ಅಪ್ಪನ ಅನುಪಸ್ಥಿತಿಯಲ್ಲಿ ತಾಯಿಯಾದವಳು ತಂದೆಯಾಗಿ ತಾಯಿಯಾಗಿ ಮಕ್ಕಳನ್ನು ಸಾ ಕಾಪಾಡುವ ಸಾಮರ್ಥ್ಯವನ್ನು ಹೊಂದಿರ್ತಾಳೆ.
ಹ್ಮ್ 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 ಹ್ಮ್
ಹಾಗಾಗಿ ನೀನು ತವರು ಮನೆಗೆ ಹೋಗಲಿ ಎಂಬ ಕಾರಣಕ್ಕಾಗಿ ನನ್ನದು ತಪ್ಪೇ ಆದರೂ ಮೋಸವೇ ಆದರೂ ನಾನು ಕಾಡಿನಲ್ಲಿ ನಿನ್ನೊಬ್ಬಳನ್ನೇ ಬಿಟ್ಟು ಬಂದುಬಿಟ್ಟೆ.
ಹ್ಮ್ ಹಾ
ಕೊನೆಗೆ ಅದೇ ನನ್ನನ್ನು ಕಾಡುವುದಕ್ಕೆ ತೊಡಗಿತು.
ಹಾ ಹಾ.
ಅಯ್ಯಯ್ಯೋ, ಅಮಾಯಕಳಾಗಿರುವಂತಹ ಧರ್ಮಪತ್ನಿಯನ್ನು ಏಕಾಂಗಿಯಾಗಿ ಘೋರವಾದಂತಹ ಕಾಡಿನಲ್ಲಿ ಬಿಟ್ಟು ಬಂದು ಬಿಟ್ಟಲ್ಲ, ಮತ್ತು ಹುಡುಕಿದರೆ ಕೈ ಸೇರುವುದಕ್ಕೆ ಸಾಧ್ಯವೇ?
ಹ್ಮ್. ಹಾ.
ನಾನು ಅಲ್ಲಿಗೆ ಬರುವಂತಿಲ್ಲ, ಮುಖ ತೋರಿಸುವಂತಿಲ್ಲ.
ಹ್ಮ್.
ಹೀಗೆ ಕಾಡಿನಲ್ಲಿ ಬರುವಾಗ
ಹ್ಮ್.
ಕಾರ್ ಕಾರ್ಕೋಟಕ ದಂಶನವಾಯಿತು.
ಏನ್ ಏನಾಯ್ತು ಅಂದರೆ
ರೂಪವೇ ಮಾರ ಮಯ ಮಾಯವಾಗಿ ಹೋಯಿತು.
ಈ ರೂಪಕ್ಕೆ ಕಾರಣ
ಕಾರ್ಕೋಟಕ ದಂಶನ.
ಹಾ.
ಕೇಳಿದೆ ಕಾರ್ಕೋಟಕದಲ್ಲಿ, ಚಕ್ರವರ್ತಿ, ಈಗ ನಿನಗೆ ಕಾಲ ಪ್ರತಿಕೂಲವಾಗಿದೆ, ಮುಂದೊಂದು ದಿವಸ ಅನುಕೂಲವಾದಂತಹ ಕಾಲ ಬಂದೇ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಇದು ನಿನ್ನ ಬದುಕಿಗೆ ನಾನು ಮಾಡಿದ ಅವಸ್ಥೆಯಲ್ಲ, ನಿನ್ನ ಭವಿಷ್ಯದ ಬದುಕಿಗೆ ವ್ಯವಸ್ಥೆ.
ಹ್ಮ್.
ಆದ್ದರಿಂದ ಈ ಕುರೂಪ ನಿನಗಿದು ವ್ಯವಸ್ಥೆ. ಮುಂದೊಂದು ದಿವಸ ನಾನೊಂದು ವಸನವನ್ನು ಕೊಡ್ತೇನೆ, ಆ ವಸನವನ್ನು ತಿಳಿದು ಧರಿಸು.
ಹಾ. ಹ್ಮ್. ಹ್ಮ್.
ಅಂದರೆ ಕಾಲ ಅನುಕೂಲವಾದಾಗ ಧರಿಸು, ಮೊದಲಿನ ರೂಪವೇ ಪ್ರಾಪ್ತವಾಗ್ತದೆ.
ಹ್ಮ್. ಹಾಗಿದ್ರೆ ಇದು ಶಾಶ್ವತ ಅಲ್ಲ, ಹೋಗುವುದು.
ಎಂತ ಅದು ವರ ಕೋರ್ ಕಾರ್ಕೋಟಕವೇ ಅಲ್ಲವೇನೆ?
ಹೌದು.
ಆ ವಸನವನ್ನು ಗುಟ್ಟಾಗಿ ಇಟ್ಟುಕೊಂಡಿದ್ದೆ.
ಹಾಗಿದ್ರೆ ಧರಿಸಿಕೊಳ್ಳಿ ಸ್ವಾಮಿ, ಈ ರೂಪ ಬೇಡ, ಆ ರೂಪವೇ ಬರಲಿ.
ಖಂಡಿತ ಖಂಡಿತ.
ದಾರುಣಿ ಬಹುಕರಿಸಿ ಜನಿ ಬಿಟ್ಟಾಗ ಘೋರ ನೆರಗುತ ನೆರಳಲ ನಳ ರಂಜಿಸಿದ ವಾರಿಜಾತನ ತೇಜದಿ ಮಾರದು ಬಗೆದೆಂದು ಪತಿ ಚರಣ ಕೆರಗುತ್ತಲಿರಲು ಕಾರುಣ್ಯದಿಂದ ಒಳ ಬಿಗಿದಪ್ಪಿ ಸಂತೈಸಿ.
ಸ್ವಾಮಿ, ಹ್ಮ್.
ಮನುಷ್ಯನ ಜೀವನ ಎನ್ನುವುದು ಅನಂತ ತಿರುವುಗಳ ಆಗರ ಎನ್ನುವುದಕ್ಕೆ ನಮ್ಮ ಬದುಕೆ ಸಾಕ್ಷಿಯಲ್ಲವೇ?
ಹೌದು.
ಎಷ್ಟೊಂದು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದವರು ನಾವು.
ಹ್ಮ್.
ಹಾಗಿದ್ರೆ ಇದಕ್ಕೆಲ್ಲ ಕಾರಣ ನಮ್ಮದಾದಂತಹ ಗ್ರಹಗತಿ.
ಹ್ಮ್.
ನಮ್ಮನ್ನ ಕಾಡಿದಂತಹ ಶನಿದೇವರು ನಮಗೆ ಅನುಗ್ರಹಿಸಿದ್ದಾನೆ, ಈಗ ಬಿಟ್ಟು ಹೋಗಿದ್ದಾನೆ.
ಹ್ಮ್. ಹ್ಮ್.
ಹಾಗಿದ್ರೆ ನಾವೀಗ ಮಾಡಬೇಕಾದಂತಹ ಕಾರ್ಯ, ಕಾರ್ಕೋ ಕಾರ್ಕೋಟದ ಕೊಟ್ಟಂತಹ ವಸನದಿಂದ ಮೊದಲಿನ ರೂಪವನ್ನು ತಳೆದಿದ್ದೇವೆ.
ಹ್ಮ್. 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 ಆಯ್ತಲ್ಲ.
ಇನ್ನು ನಮ್ಮದಾದಂಥ ನಿಷಧ ರಾಜ್ಯವನ್ನು ನಾವು ಮರಳಿ ಪಡೆಯಬೇಕು.
ಹ್ಮ್. ಹೇಗೆ ಸ್ವಾಮಿ?
ನನ್ನ ಮಿತ್ರನಾದಂತಹ ಋತುಪರ್ಣ ಹೇಳಿದಂತಹ ಅಕ್ಷರದಯ ಮಂತ್ರದ ಪ್ರಭಾವದಿಂದ ಪುಷ್ಕರನನ್ನ ಸೋಲಿಸಿ ಮರಳಿ ರಾಜ್ಯವನ್ನು ಪಡೆಯೋಣ ಹೇಳು.
ಹಾ. ಹ್ಮ್. ಮೊದಲು ನನ್ನ ತಂದೆ ತಾಯಿಗಳನ್ನು ನಿಮಗೆ ಬನ್ನಿ.
ಆಯಿತು.
ಕುಮುದದಳಲೋಚನೆಗೆ ಕಾಮಾರಿ ನಾಯಕಿಗೆ ವಿಮಲ ಕೋಮಲ ಗಾತ್ರೆ ಶರ್ವಾಣಿಗೆ ಶಂಕರನ ಪ್ರೀತೆಗೆ ಶರಜನ್ಮ ಮಾತೆಗೆ ಹರಿವಾಗನ ಏರ್ದ ಮೂಕಾಂಬಿಕೆ ಜಯ ಮಂಗಳ ನಿತ್ಯ ಶುಭ ಮಂಗಳವು. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಾರಾಯಣ ತೇ ನಮೋ ನಮೋ ಭವ ನಾರದ ನಮೋ ನಮೋ ಆತ್ಮೀಯಂತ ನಿಂದಕ್ಕ. ಮಂಗಲಂ ಭಗವಾನ್ ವಿಷ್ಣು ಮಂಗಲ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.